ಶಂ ಎಂದರೆ ಸುಖ, ಖ ಎಂದರೆ ಉಂಟು ಮಾಡುವುದು ಎಂದರ್ಥ. ನಮ್ಮ ದೇಹದ ಅನೇಕ ತೊಂದರೆಗಳನ್ನು ನಿವಾರಿಸಿ ಸುಖ, ಸಂತೋಷ ಈ ಮುದ್ರೆ ನೀಡುತ್ತದೆ. ಈ ಮುದ್ರೆ ನಮ್ಮ ದೇಹದ ಚಿಕಿತ್ಸೆಗೆ ಸಹಾಯ ಮಾಡುತ್ತದೆ. ಈ ಮುದ್ರೆ ಅಂದ್ರೆ ಶಂಖ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಅನೇಕ ಬದಲಾವಣೆಗಳಾಗುತ್ತವೆ. ಅವೆಲ್ಲ ತಿಳಿದುಕೊಳ್ಳೋದಕ್ಕಿಂತ ಮೊದಲು ಶಂಖ ಮುದ್ರೆ ಹೇಗ್ ಮಾಡ್ಬೇಕಂತ ನೋಡೋಣ. ಎಡಗೈಯ ಹೆಬ್ಬೆರಳನ್ನು ಬಲಗೈಯ ಮುಷ್ಟಿಯಲ್ಲಿ ಹಿಡಿದು ಮುಚ್ಚಬೇಕು ಮತ್ತು ಬಲಗೈನ ಹೆಬ್ಬೆರಳು ಎಡಗೈನ ತೋರ್ಬೆರಳನ್ನು ಸ್ಪರ್ಶಿಸಬೇಕು. ಇಲ್ಲಿ ಗಮನಿಸಬಹುದು, ಇದೇ ಏನಂತಂದ್ರೆ ಇಲ್ಲಿ ಶಂಖ ಮುದ್ರೆ ಆಗುತ್ತದೆ. ಹೀಗೆ ಮತ್ತೊಂದು ಕೈಯಿಂದ ಕೂಡ ಮಾಡ್ಬೇಕು. ಬಲಗೈಯ ಹೆಬ್ಬೆರಳನ್ನು ಎಡಗೈಯ ಮುಷ್ಟಿಯಲ್ಲಿ ಹಿಡಿದು ಮುಚ್ಚಬೇಕು ಮತ್ತು ಎಡಗೈಯ ಹೆಬ್ಬೆರಳು ಬಲಗೈನ ತೋರ್ಬೆರಳನ್ನು ಸ್ಪರ್ಶಿಸಬೇಕು. ಅಂದ್ರೆ ಸಂಪೂರ್ಣ ಲಾಭ ಪಡೆದುಕೊಳ್ಳಲು ಎರಡೂ ಕೈಗಳಿಂದ ನಾವು ಈ ಶಂಖ ಮುದ್ರೆಯನ್ನ ಮಾಡಬೇಕು. ಬಲಗೈಯಿಂದ ಮಾಡಿದ್ರೆ ದಕ್ಷಿಣ ಶಂಖ ಮುದ್ರೆ, ಎಡಗೈಯಿಂದ ಮಾಡಿದ್ರೆ ವಾಮ ಶಂಖ ಮುದ್ರೆ ಎನ್ನುತ್ತಾರೆ. ಹೀಗೆ ಈ ಮುದ್ರೆಯನ್ನು ಎರಡೂ ಕೈಗಳಿಂದ 10ರಿಂದ 15 ನಿಮಿಷಗಳವರೆಗೆ ದಿನಕ್ಕೆ 3 ಸಲ ಮಾಡಬೇಕು. ಇದನ್ನ ನಾವು ಟಿವಿ ನೋಡ್ತಾ ಕೂಡ ಈ ಮುದ್ರೆಯನ್ನ ಮಾಡಬಹುದು. ಬೆನ್ನಿಗೆನೆ ತಕ್ಷಣ 5ರಿಂದ 10 ನಿಮಿಷ ಏನ್ ಮಾಡ್ಬೇಕು, ಪ್ರಾಣ ಮುದ್ರೆ ಮಾಡ್ಲೇಬೇಕು. ಅಂಗೈಯಲ್ಲಿ ಥೈರಾಯ್ಡ್, ಪ್ಯಾರಾಥೈರಾಯ್ಡ್, ಮೂತ್ರಪಿಂಡ, ಲಿವರ್, ಜಠರ್ ಇವುಗಳ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಇರೋದ್ರಿಂದ ಶಂಖ ಮುದ್ರೆಯಿಂದ ಅವುಗಳ ಮೇಲೆ ಒತ್ತಡ ಬೀಳುತ್ತದೆ. ಈ ಪ್ರೆಷರ್ನಿಂದ ಆಯಾ ಸಂಬಂಧಪಟ್ಟ ಅಂಗಗಳ ತೊಂದರೆಗಳು ಕಡಿಮೆಯಾಗುತ್ತಾ ಬರುತ್ತವೆ. ಮತ್ತು ಈ ಮುದ್ರೆಯಲ್ಲಿ ಹೆಬ್ಬೆರಳಿನ ಮೇಲೆ ಒತ್ತಡ ಬೀಳೋದ್ರಿಂದ ಪಿಟ್ಯೂಟರಿ, ಪೀನಿಯಲ್ ಗ್ರಂಥಿಗಳ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಹೆಬ್ಬೆರಳು ಅಗ್ನಿ ತತ್ವ ಪ್ರತಿಪಾದಿಸೋದ್ರಿಂದ ಈ ಶಂಖ ಮುದ್ರೆಯಲ್ಲಿ ಇದ್ರ ಮೇಲೆ ಒತ್ತಡ ಬೀಳೋದ್ರಿಂದ ಅಗ್ನಿಯ ಪ್ರಭಾವ ಕಡಿಮೆ ಆಗಿ ಪಿತ್ತ ಶಮನವಾಗುತ್ತದೆ. ಶಂಖ ಮುದ್ರೆ ಮಾಡೋದ್ರಿಂದ ಟಾನ್ಸಿಲ್ಸ್ ತೊಂದರೆ ನಿವಾರಣೆಯಾಗುತ್ತದೆ. ಧ್ವನಿ ಕುಂಠಿತವಾಗಿ ಮಾತು ಕೇಳಿಸದಿದ್ದಾಗ ಈ ಮುದ್ರೆಯಿಂದ ಧ್ವನಿ ಸರಿಯಾಗುತ್ತದೆ. ಈ ಮುದ್ರೆ 15ರಿಂದ 20 ನಿಮಿಷ ಮಾಡಿದಾಗ ಧ್ವನಿ ಸರಿಯಾಗುತ್ತೆ. ಶಂಖ ಮುದ್ರೆ ಮಾಡೋದ್ರಿಂದ ಧೂಳಿನ ಅಲರ್ಜಿ ದೂರವಾಗಿ ಗಂಟಲು ಸ್ವಚ್ಛಗೊಳ್ಳುತ್ತದೆ. ಈ ಮುದ್ರೆ ಮಾಡೋದ್ರಿಂದ ನಮ್ಮ ಪಚನ ಕ್ರಿಯೆ ಕೂಡ ಸುಧಾರಿಸುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.